ನೀವು ಪೂಜೆ ಮಾಡುವಾಗ ದೇವರ ಮುಡಿಯಿಂದ ಹೂವು ಕೆಳಗೆ ಬಿದ್ದಾಗ ಅದನ್ನ ಶುಭವೆಂದುಕೊಳ್ಳದಿರಿ. ನಿಮಗೆ ಅದು ಈ ರೀತಿಯ ಸೂಚನೆ ನೀಡ್ತದೆ. ಹೌದು, ಹೂವುಗಳನ್ನು ಬಳಸದೆ ದೇವರ ಪೂಜೆಯನ್ನು ಮಾಡುವುದು ಅಪೂರ್ಣ. ಪೂಜೆಯ ಪೂರ್ಣ ಫಲ ನಿಮಗೆ ದೊರಿಬೇಕಾದ್ರೆ ದೇವರನ್ನ ಫಲ ಪುಷ್ಪಗಳಿಂದ ವಿಧಿವಿಧಾನಗಳ ಪ್ರಕಾರ ಪೂಜಿಸಬೇಕು. ಹಿಂದೂ ಧರ್ಮದಲ್ಲಿ ಆಯಾ ದೇವರಿಗೆ ಪ್ರಿಯವಾದ ಹೂವುಗಳನ್ನು ಪೂಜೆಯಲ್ಲಿ ಉಪಯೋಗಿಸಲಾಗ್ತದೆ. ಪೂಜೆಯನ್ನ ಹೂವುಗಳೊಂದಿಗೆ ಮಾಡುವುದು ದೇವರನ್ನ ಒಲಿಸಿಕೊಳ್ಳಲು ಸರಳ ಮಾರ್ಗವಾಗಿದೆ. ನೀವು ಪೂಜೆ ಮಾಡುವಾಗ ದೇವರಿಗೆ ಅರ್ಪಿಸಿದ ಹೂವು ಕೆಳಗೆ ಬೀಳೋದನ್ನ ಗಮನಿಸಿರಬಹುದು. ಅನೇಕರು ಇದನ್ನ ದೇವರ ಪ್ರಸಾದವೆಂದು ಕಣ್ಣಿಗೆ ಒತ್ತಿ ಇಟ್ಕೊಳ್ತಾರೆ. ದೇವರಿಗೆ ಅರ್ಪಿಸಿದ ಹೂವು ಕೆಳಗೆ ಬೀಳೋದು ನಮಗೆ ಕೆಲವೊಂದು ಸೂಚನೆಗಳನ್ನು ನೀಡ್ತದೆ ಅನ್ನೋದು ಅನೇಕರಿಗೆ ತಿಳಿದಿಲ್ಲ. ಹೌದು, ನಾವು ದೇವರಿಗೆ ಅರ್ಪಿಸಿದ ಹೂವು ಅಥವಾ ಹೂವಿನ ಮಾಲೆಯು ಅರ್ಪಿಸಿದ ಕೂಡಲೇ ಕೆಳಗೆ ಬೀಳೋದನ್ನ ಗಮನಿಸಿರಬಹುದು. ಇದಕ್ಕೆ ಸಂಬಂಧಿಸಿದಂತೆ ಶಾಸ್ತ್ರವು ನಮಗೆ ಅನೇಕ ವಿಚಾರಗಳನ್ನು ಹೇಳಿದೆ. ಅವುಗಳ ಕುರಿತು ಸಂಪೂರ್ಣ ಮಾಹಿತಿಯನ್ನ ಒಂದೊಂದಾಗಿ ಪಡೆಯೋಣ. ಅದಕ್ಕೂ ಮುನ್ನ ಮನೆ ದೇವರನ್ನ ನೆನೆದು ಭಕ್ತಿಯಿಂದ ಒಂದು ಲೈಕ್ ಕೊಟ್ಟು ನಿಮ್ಮ ಮನೆ ದೇವರ ಹೆಸರು ಮತ್ತು ಯಾವ ಊರಿನಲ್ಲಿ ನಿಮ್ಮ ಮನೆ ದೇವರು ಇದ್ದಾರೆ ಅಂತ ಭಕ್ತಿಯಿಂದ ಕಮೆಂಟ್ ಮಾಡಿ. ಮೊದಲನೆಯದಾಗಿ, ನಾವು ದೇವರನ್ನ ಪೂಜಿಸುವಾಗ ಹೂವಿನ ಹಾರವನ್ನ ದೇವರಿಗೆ ಅರ್ಪಿಸಿದ ತಕ್ಷಣ ಆ ಹೂವಿನ ಹಾರವು ಕೆಳಗೆ ಬಿದ್ದರೆ ಅದು ನಾವು ಮಾಡ್ತಿರುವ ಪೂಜೆಯಲ್ಲಿ ಅಥವಾ ಭಕ್ತಿಯಲ್ಲಿ ಯಾವುದೋ ಒಂದು ಕೊರತೆ ಇದೆ ಎಂಬುದನ್ನು ಸೂಚಿಸ್ತದೆ. ಇದು ನಮಗೆ ದೇವರು ನೀಡ್ತಿರುವ ಎಚ್ಚರಿಕೆಯ ಸಂಕೇತವಾಗಿರ್ತದೆ. ಎರಡನೆಯದಾಗಿ, ದೇವರಿಗೆ ಹೂವಿನ ಹಾರವನ್ನ ಅರ್ಪಿಸಿದ ತಕ್ಷಣವೇ ಅದು ಕೆಳಗೆ ಬಿದ್ದರೆ ನಾವು ನಮ್ಮ ಆಂತರಿಕ ಮನಸ್ಸು ಮತ್ತು ಭಾವನೆಗಳನ್ನ ಶುದ್ಧವಾಗಿ ಹಾಗೂ ಸಮರ್ಪಣೆಯ ರೂಪದಲ್ಲಿ ಇಟ್ಕೊಳ್ಬೇಕು ಅಂತ ಅದು ಸೂಚನೆಯನ್ನ ನೀಡ್ತದೆ. ಯಾವುದೇ ಆಡಂಬರವಿಲ್ಲದೆ, ಕೆಟ್ಟ ಆಲೋಚನೆ ಇಲ್ಲದೆ ಶುದ್ಧವಾಗಿ ಮಾಡಿದ ಪೂಜೆಯು ಕೂಡ ನಮಗೆ ಸಂಪೂರ್ಣ ಪ್ರಯೋಜನವನ್ನ ನೀಡ್ತದೆ. ಹಾಗಾಗಿ ಪೂಜೆಯಲ್ಲಿ ನಾವು ನಮ್ಮ ಭಾವನೆಗಳನ್ನ ಆದಷ್ಟು ಹಿಡಿದಿಟ್ಕೊಳ್ಬೇಕು. ಮೂರನೆಯದಾಗಿ, ಪೂಜೆಯ ಸಮಯದಲ್ಲಿ ಅಂದರೆ ಪೂಜೆ ಮಾಡಿದ ನಂತರ ಮನಸ್ಸಿನ ಬಯಕೆಗಳನ್ನು ಬೇಡ್ಕೊಂಡ ನಂತರ ದೇವರಿಗೆ ಅರ್ಪಿಸಿದ ಹೂವುಗಳು ಮತ್ತು ಮಾಲೆಗಳು ಇದ್ದಕ್ಕಿದ್ದಂತೆ ಕೆಳಗೆ ಬಿದ್ದರೆ ಅದನ್ನು ನೀವು ದೇವರು ನಿಮಗಾಗಿ ಕಳುಹಿಸಿದ ಸಂಕೇತವೆಂದು ಪರಿಗಣಿಸಬೇಕು. ನಾಲ್ಕನೆಯದಾಗಿ, ದೇವರಿಗೆ ಅರ್ಪಿಸಿದ ಹೂವು ತಲೆ ಮೇಲಿಂದ, ಭುಜದ ಮೇಲಿಂದ ಮತ್ತು ದೇವರ ಯಾವುದೇ ಬಲಭಾಗದಿಂದ ಹೂವು ಬಿದ್ದರೆ ದೇವರು ನಿಮ್ಮ ಪ್ರಾರ್ಥನೆಗಳನ್ನು ಕೇಳ್ತಿದ್ದಾನೆ ಮತ್ತು ಅವನು ನಿಮ್ಮನ್ನ ಸರಿಯಾದ ಮಾರ್ಗದಲ್ಲಿ ನಡೆಸ್ತಾನೆ ಎಂಬುದನ್ನು ನಿಮಗೆ ಅರ್ಪಿಸಿದ ಹೂವನ್ನ ಕೆಳಗೆ ಹಾಕುವ ಮೂಲಕ ಸೂಚಿಸ್ತಾನೆ. ಈ ರೀತಿಯಾದಾಗ ನೀವು ಚಿಂತಿಸುವ ಅಗತ್ಯ ಇಲ್ಲ. ಅದೇ ರೀತಿಯಲ್ಲಿ ನೀವು ಅರ್ಪಿಸಿದ ಹೂವು ಎಡಭಾಗದಿಂದ ಬಲಭಾಗಕ್ಕೆ ಬಿದ್ದರೆ ನಿಮ್ಮ ಕೆಲಸ ಸ್ವಲ್ಪ ತಡವಾಗ್ತದೆ ಮತ್ತು ಎಚ್ಚರಿಕೆಯಿಂದ ಹೆಜ್ಜೆ ಇಟ್ಟರೆ ಮುಂದೆ ಶುಭ ಫಲ ಸಿಗ್ತದೆ ಅಂತ ಸೂಚಿಸ್ತದೆ. ಹೌದು, ದೇವರು ನೀಡಿರುವ ಈ ಚಿಹ್ನೆಗಳನ್ನು ನಾವು ಮನಸ್ಸಿನಲ್ಲಿಟ್ಟುಕೊಂಡು ಜೀವನದಲ್ಲಿ ಸಕಾರಾತ್ಮಕ ಹೆಜ್ಜೆಗಳನ್ನು ಇಡಬೇಕು ಮತ್ತು ನಮ್ಮ ಜೀವನದಲ್ಲಿ ಒಂದಿಷ್ಟು ಬದಲಾವಣೆಗಳನ್ನು ನಾವು ತಂದುಕೊಂಡ್ರೆ ಅಂದುಕೊಂಡ ಕೆಲಸಗಳು 21 ದಿನ, 31 ದಿನ, 61 ದಿನ, 91 ದಿನ ಅಥವಾ ಒಂದು ತಿಂಗಳಲ್ಲಿ ನೆರವೇರ್ತದೆ. ಆದರೆ ದೇವರಿಗೆ ಅರ್ಪಿಸಿದ ಹೂವುಗಳು ಅಥವಾ ಹೂಮಾಲೆ ದೇವರ ಯಾವುದೇ ಭಾಗದಿಂದ ಎಡಭಾಗಕ್ಕೆ ಬೀಳುವುದು ಅಶುಭ ಸೂಚನೆಯನ್ನ ನೀಡುತ್ತದೆ. ಇನ್ನು ದೇವರಿಗೆ ಅರ್ಪಿಸಿದ ಹೂವು ದೇವರ ಬಲಭಾಗದಿಂದ ಎಡಭಾಗಕ್ಕೆ ಬಿದ್ದರೆ ಅದು ಎಚ್ಚರಿಕೆಯ ಗಂಟೆಯಾಗಿರುತ್ತದೆ. ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ಮುಂಬರುವ ಸಮಸ್ಯೆಗಳ ಅಥವಾ ತೊಂದರೆಗಳ ಸೂಚನೆಯೂ ಆಗಿರ್ತದೆ. ಭವಿಷ್ಯದಲ್ಲಿ ಎದುರಾಗುವ ಸವಾಲುಗಳನ್ನು ಎದುರಿಸಲು ಇದು ನಮ್ಮನ್ನ ಎಚ್ಚರಿಸುತ್ತಿರುವ ಸೂಚನೆಯೂ ಕೂಡ ಆಗಿರ್ತದೆ. ಅದರ ಜೊತೆಗೆ ನೀವು ಅರ್ಪಿಸಿದ ಹೂವು ದೇವರ ಹಿಂಭಾಗಕ್ಕೆ ಬಿದ್ದರೆ ಅದು ನಿಮ್ಮ ಯೋಚನೆಯಲ್ಲಿ ತಪ್ಪಿದೆ ಅಂತ ಸೂಚನೆ ನೀಡ್ತದೆ. ಹೌದು, ದೇವರಿಗೆ ಅರ್ಪಿಸಿದ ಹೂವು ಅಥವಾ ಹೂಮಾಲೆ ಕೆಳಗೆ ಬಿದ್ದಾಗ ಅದನ್ನು ನಾವು ಶುಭ ಸೂಚನೆ ಅಂದ್ಕೊಳ್ಳೋದು ತಪ್ಪು. ಅದು ಯಾವಾಗ ಬೀಳ್ತದೆ ಮತ್ತು ಯಾವ ಭಾಗಕ್ಕೆ ಬೀಳ್ತದೆ ಎಂಬುದರ ಮೂಲಕ ಅದು ನಮಗೆ ಎದುರಾಗುವ ತೊಂದರೆಗಳು ಮತ್ತು ಶುಭ ಫಲಗಳ ಸೂಚನೆಯೂ ಆಗಿರ್ತದೆ. ಹಾಗಾಗಿ ಇಂತಹ ಘಟನೆ ಸಂಭವಿಸಿದಾಗ ಎಲ್ಲದಕ್ಕೂ ನಾವು ಸಿದ್ಧರಾಗಿರಬೇಕು. ಹಾಗಾಗಿ ಮಾಹಿತಿಯನ್ನು ನಿಮ್ಮೆಲ್ಲ ಸ್ನೇಹಿತರಿಗೂ ಆತ್ಮೀಯರಿಗೂ ಶೇರ್ ಮಾಡಿ ತಿಳಿಸಿ. ಧನ್ಯವಾದಗಳು.